Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬಂದು ಕಂಪ್ಲೀಟಾಗಿ ಹೇರ್ ಕೇರ್ಗೆ ಒಂದಷ್ಟು ಪ್ರಾಡಕ್ಟ್ಸನ್ನು ಬಂದು ಆರ್ಡ್ರ್ ಮಾಡಿದ್ದೀನಿ. ಇದು ಇವತ್ತು ಡೆಲಿವರಿ ಆಯಿತು, ಹಾಗೆಯೇ ವಿಡಿಯೋ ಮಾಡ್ತಾ ಇರೋದು. ಸೊ ಕಂಪ್ಲೀಟಾಗಿ ಹೇರ್ ವಿಷಯದಲ್ಲಿ ಏನೇನೇನಪ್ಪ ಅಂತಂದರೆ, ನಮಗೆ ಹೇರ್ ಕಂಡೀಷ್ನರ್ ಇಲ್ಲಿರೋದು, ಮತ್ತು ಹೇರ್ ಸ್ಕ್ಯಾಲ್ಪ್ ಕ್ಲೀನ್ ಆಗೋಕ್ಕೆ, ಮತ್ತು ಹೇರ್ ಕಲರಿಂಗ್ಗೆ, ಮತ್ತು ಹೇರ್ ಫಾಲ್ಗೆ, ಸ್ಪ್ಲಿಟೆಂಟ್ಸ್ ಅಂಥ ವಿಷಯಗಳಿಗೆ, ನೆಕ್ಸ್ಟ್ ಬಂದು ನಮ್ಮ ಕೂದಲು ಚೆನ್ನಾಗಿ ಬೆಳೆಯೋದಕ್ಕೆ, ಎಲ್ಲದಕ್ಕೂ ಸೇರಿ ಕಾಂಬೋ ಆಗಿ ಒಂದು ಪ್ಯಾಕ್ ಆರ್ಡ್ರ್ ಮಾಡಿದೆ. ಇದ್ರದ್ದು ಪ್ರೈಸ್ ಬಂದು ಸರಿಯಾಗಿ ನೆನಪಿಲ್ಲ ನನಗೆ, 400 ಸಮಥಿಂಗ್ ಅಂತ ಅನಿಸುತ್ತೆ. ಇದು ನಾನು ಫುಲ್ಲಾಗಿ ಆನ್ಲೈನಲ್ಲಿ ಪೇ ಮಾಡಿದ್ದು, ಸೊ ಪ್ರಿಪೇಡ್ ಮಾಡಿಬಿಟ್ಟಿದ್ದೀನಿ. ಇದರದ್ದು ಪ್ರೈಸ್ ಅಮ್ಮಮ್ಮ ಅಂತಂದರೆ ಒಂದು 400 ಅಂತ ಅಂದ್ಕೊಳ್ಳಿ. ಸೊ ಇದರದ್ದು ಲಿಂಕ್ ನಾನು ಬಂದು ಕೊಡ್ತೀನಿ ನಿಮಗೆ, ನೀವು ತೊಗೊಳ್ಬೋದು. ಎಲ್ಲ ಪ್ಯಾಕ್ಡಾಗಿ ಬಾಕ್ಸಲ್ಲಿ ಬಂದಿದೆ. ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಅಂತಂದರೆ, ಈಗ ಜಸ್ಟ್ ಓಪನ್ ಮಾಡಿ ನೋಡಿದೆ ನಾನು. ಇದು ಓಪನ್ ಬಾಕ್ಸ್ ಡೆಲಿವರಿ ನಮಗೆ ಫ್ಲಿಪ್ಕಾರ್ಟಿಂದ ಬರೋದು. ಓಪನ್ ಮಾಡಿ ನಮ್ಮ ಕಣ್ಮುಂದೆ ಅದಿದ್ರೇ ನಾವು ಅದನ್ನು ತೊಗೊಳಕ್ಕೆ ಆಗೋದು. ತೊಗೊಳ್ಳೋವಾಗ ನಮ್ಗೆ OTP ಬರುತ್ತೆ, ಇಲ್ಲಾಂದರೆ ನಾವು ಹಾಗೆ ರಿಟರ್ನ್ ಕಳಿಸ್ಬೋದು. ಸೊ ಫಸ್ಟಾಗಿ ತೋರಿಸ್ತಾ ಇದ್ದೀನಿ ನಿಮಗೆ ಹೈಬಿಸ್ಕಸ್ ಪೌಡರು. ಸೊ ಇಲ್ಲಿ ನೋಡಿ, ಈಚ್ ಒನ್ ಬಂದು 125 ಗ್ರಾಮ್ ಇದೆ. ಇದು ನೋಡಿ, 125 ಗ್ರಾಮ್ ಇದೆ ಕಂಪ್ಲೀಟಾಗಿ. ಇದು ಬಂದು ನಮಗೆ ಹೈಬಿಸ್ಕಸ್ ಪೌಡರೇನೆ. ಸೊ ಇದು ನಮಗೆ ವಾರಕ್ಕೆ 2 ಸತಿ ಇದನ್ನು ಹಾಕುವಾಗ ನಮಗೆ ಕೂದಲು ಬಂದು ತುಂಬ ಚೆನ್ನಾಗಿ ಶೈನಿಂಗ್ ಆಗಿ, ಕಂಡೀಷ್ನರ್ ಇದು, ನ್ಯಾಚುರಲ್ ಕಂಡೀಷ್ನರ್ ಇದು. ಸೊ ಹೈಬಿಸ್ಕಸ್ ಪೌಡರ್ ಇದು. ಮತ್ತು ಬಂದು ತುಂಬ ರಿವ್ಯೂಸ್ ನೋಡಿಬಿಟ್ಟು, ತುಂಬ ಜನ ಯೂಸ್ ಮಾಡಿರೋದನ್ನೆಲ್ಲ ನೋಡಿ, ಒಂದೊಳ್ಳೆ ಕಂಡೀಷ್ನರ್ ಆಗಿದೆ, ಇದೆಲ್ಲನೂ ಒಂದೊಳ್ಳೆ ಕಂಡೀಷನಲ್ಲಿ ಬರುತ್ತೆ ಅಂತ ಗೊತ್ತಾದ ಮೇಲೇ ಇದರದ್ದು ಆರ್ಡ್ರೇ ಹಾಕಿದ್ದು ನಾನು. ಸೊ ಇದ್ರದ್ದು ಬ್ರ್ಯಾಂಡ್ ನೇಮ್ ಬಂದು AMB ಅಂತ ಇದೆ. ಇದು ಸೀಗೆಕಾಯಿ ಪೌಡ್ರ್. ಇದು 125 ಗ್ರಾಮ್ ಇದೆ. ಬಾಟ್ಲಲ್ಲಿ ಬಂದಿರೋದ್ರಿಂದ ನಮಗೆ ಎತ್ತಿಡ ಅಂತ ಇದಿಲ್ಲ, ಬೇರೆ ಡಬ್ಬಗಳು ಹುಡುಕಬೇಕು ಎತ್ತಿಡಬೇಕು ಅನ್ನೋದೇನಿಲ್ಲ. ಇದು ಡ್ಯಾಂಡ್ರಫ್ಗೆ ಆ್ಯಂಡ್ ನೆಕ್ಸ್ಟ್ ಬಂದು ನಮಗೆ ಗ್ಲಾಸಿ ಹೇರ್ಗೆ, ಸ್ಪ್ಲಿಟೆಂಟ್ಸ್ಗೆ ಎಲ್ಲದಕ್ಕೂ ಇದು ಯೂಸ್ ಆಗುತ್ತೆ. ಸೊ ಇದನ್ನು ಯಾವ ರೀತಿ ಮಾಡಬೇಕು ಅದನ್ನೆಲ್ಲನೂ ಇದರಲ್ಲಿ ಹಾಕ್ಬಿಟ್ಟಿದ್ದಾರೆ. ಈಗ ನಿಮ್ಗೆ ಬಂದು ಗ್ಲಾಸಿ ಹೇರ್ ಬೇಕು ಅಂದರೆ ಇದನ್ನು ಬಂದು 1 ಸ್ಪೂನ್ ರೀತಾ ಮತ್ತು ಆಮ್ಲ ಪೌಡ್ರ್ ಜೊತೆ ಮಿಕ್ಸ್ ಮಾಡಿಬಿಟ್ಟು ಅಲೋವೆರಾ ಜೆಲ್ ಹಾಕಿ ಇದ್ರ ಜೊತೆ ಮಿಕ್ಸ್ ಮಾಡಿ ತಲೆಗೆ ಹಾಕ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ವಾಶ್ ಮಾಡ್ಕೋಬೋದು. ಆಯಿಲಿ ಹೇರ್ ಇದ್ದರೆ ಇದನ್ನು ಸೀಗೆಕಾಯಿ ಪೌಡ್ರ್ ಜೊತೆಗೆ ನಮಗೆ ಇದು ಗ್ರೀನ್ ಗ್ರಾಮ್ ಪೌಡರ್ ಅಂದರೆ ಹೆಸರು ಕಾಳು ಪೌಡ್ರನ್ನ ಹಾಕಿ ಮತ್ತು ಮೆಂತ್ಯ ಪೌಡ್ರ್ ಹಾಕಿ ವಾಶ್ ಮಾಡಿದ್ರೆ ಹೇರ್ ಬಂದು ಆಯಿಲಿ ಎಲ್ಲ ಕಮ್ಮಿ ಆಗುತ್ತೆ ಅಂತ ಹಾಕಿದ್ದಾರೆ. ಮತ್ತು ಸ್ಪ್ಲಿಟೆಂಟ್ಸ್ ಇದ್ದಾಗ ಇದ್ರ ಜೊತೆಗೆ ಆಮ್ಲ ಮತ್ತು ಹೈಬಿಸ್ಕಸ್ ಪೌಡ್ರನ್ನ ಹಾಕಿ ಕೊಕೊನಟ್ ಆಯಿಲ್ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಬಿಸಿ ಮಾಡಿ ಇದನ್ನು ತಲೆಗೆಲ್ಲ ಹಾಕಿ ಕೂದಲಿಗೆಲ್ಲ ಚೆನ್ನಾಗಿ ಮಸಾಜ್ ಮಾಡಿ ಹಾಕಬೇಕು ಅಂತ ಹಾಕಿದ್ದಾರೆ.
ನೆಕ್ಸ್ಟ್ ಬಂದು ಭೃಂಗರಾಜ್ ಪೌಡ್ರು. ಭೃಂಗರಾಜ್ ಪೌಡ್ರು ನಿಮಗೆ ಗೊತ್ತೇ ಇದೆ, ಹೇರ್ ಫಾಲ್ಗೆ ತುಂಬ ತುಂಬಾ ಒಳ್ಳೇದಿದು. ನಮಗೆ ಇದು ಹೇರ್ ವಾಲ್ಯೂಮ್ ಜಾಸ್ತಿ ಮಾಡುತ್ತೆ, ಗ್ರೇ ಹೇರ್ ಕಮ್ಮಿ ಮಾಡುತ್ತೆ. ಹೇರ್ ಕಲರ್ನ ಬಂದು ಇದು ಹೇರ್ ಕಲರ್ ಅಂದರೆ ಹೆನ್ನಾ ಪೌಡ್ರ್ ಜೊತೆಗೆ ನಾವು ಇದನ್ನು ಮಿಕ್ಸ್ ಮಾಡ್ಕೊಂಡು ಇದನ್ನು ತಲೆಗೆ ಹಚ್ಚುವಾಗ ಕೂದಲು ನಮಗೆ ಉದ್ರೋದು ಕಮ್ಮಿ ಆಗುತ್ತೆ, ಬೆಳೆಯೋದು ಚೆನ್ನಾಗಿರುತ್ತೆ, ಕಲರಿಂಗ್ ಚೆನ್ನಾಗಿರುತ್ತೆ. ನಿಮಗೆ ಗೊತ್ತಿದೆ ಭೃಂಗರಾಜದ್ದು ನಿಮಗೆ ಆಯಿಲ್ ಇಂದುಲೇಖ ಬಂದು ಮೇಯ್ನಾಗಿ ಬೇಸಲ್ಲಿ ಬಂದು ನಮಗೆ ಭೃಂಗರಾಜನೇ ಇರೋದು ಆಯಿಲು. ಸೊ ಅದನ್ನು ಇದು ಪೌಡ್ರಾಗಿ 125 ಗ್ರಾಮ್ ನಮಗೆ ಕಳಿಸ್ಕೊಟ್ಟಿದೆ. ನೆಕ್ಸ್ಟ್ ಬಂದು ಆಮ್ಲ ಪೌಡ್ರು, ಇದು 125 ಗ್ರಾಮೇನೆ. ಸೊ ಇದು ನಮಗೆ ಡಲ್ ಹೇರ್, ಡ್ರೈ ಹೇರ್ಗೆ, ತಿಕ್ಕ ಹೇರ್ಗೆ, ಡ್ಯಾಂಡ್ರಫ್ ಹೋಗೋದಕ್ಕೆ, ಹೇರ್ ಫಾಲ್ಗೆ, ಸ್ಪ್ಲಿಟೆಂಟ್ಸ್ಗೆ, ಹೆಲ್ದಿ ಸ್ಕ್ಯಾಲ್ಪ್ಗೆ ಎಲ್ಲನೂ ಇದು ಹೆಲ್ಪ್ ಮಾಡುತ್ತೆ. ಸೊ ಇದರಲ್ಲಿ ಇವ್ರು ಕೊಟ್ಟಿರುವಂಥದ್ದು ಬಂದು ನಮಗೆ ಎಗ್ಸ್ ಜೊತೆ ಹಾಕೊಳ್ಳೋಕೆ ಹೇಳಿದರೆ ವೈಟಲ್ಲಿ, ವೈಟ್ ಅಂದರೆ ಎಗ್ಸು ನಮ್ಮದು ವೈಟ್ ಅದು ಹಳದಿ ಬಣ್ಣ ತೆಗೆದ್ಬಿಟ್ಟು ಅದ್ರ ಜೊತೆಗೆ ಮತ್ತು ತಿಕ್ಕ ಹೇರ್ ಬೇಕು ಅಂತಂದರೆ ಹೈಬಿಸ್ಕಸ್ ಮತ್ತು ಭೃಂಗರಾಜ್ ಪೌಡ್ರ್ ಜೊತೆಗೆ ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ ಅಂತ ಹಾಕಿದ್ದಾರೆ. ಡ್ಯಾಂಡ್ರಫ್ಗೆ ಇದನ್ನು ಜಸ್ಟ್ ಲೆಮನ್ ಜ್ಯೂಸ್ ಜೊತೆ ಆ್ಯಡ್ ಮಾಡಿ ತಲೆಗೆ ಹಾಕ್ಕೊಂಡ್ರೆ ತಲೆ ಬಂದು ತುಂಬ ಚೆನ್ನಾಗಿ ಇದು ಸ್ಕ್ಯಾಲ್ಪ್ ಕ್ಲೀನ್ ಆಗುತ್ತೆ ಅಂತ ಹಾಕಿದ್ದಾರೆ. ಮೇಯ್ನಾಗಿ ಡ್ಯಾಂಡ್ರಫ್ಗೆ ತರಿಸ್ಕೊಂಡೆ ನಾನು. ಡ್ಯಾಂಡ್ರಫ್ ಇದೆ ನನಗೂ, ಒಂದು 2 ದಿವಸ ತಲೆಗೆ ಸ್ನಾನ ಮಾಡಿಲ್ಲ ಅಂದರೆ ಡ್ಯಾಂಡ್ರಫ್ ಸ್ಟಾರ್ಟ್ ಆಗಿಬಿಡುತ್ತೆ. ನೆಕ್ಸ್ಟ್ ಬಂದು ರೀತಾ ಪೌಡರು, ನಿಮಗೆ ಗೊತ್ತು ಸೋಪ್ಕಾಯಿ ಅಂತ ಹೇಳ್ತೀವಿ. ಇದು 125 ಗ್ರಾಮು. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಪ್ಯೂರ್ ಆಗಿದೆ ಅಂತ. ಸೊ ಇದು same control hair fall, hair ಮತ್ತು ನಮಗೆ ಒಂಥರ ಕೂದಲು ಡಲ್ಲಾಗಿದ್ರೆ ಅದಕ್ಕೆ ಶ್ಯಾಂಪು ಥರ ಯೂಸ್ ಮಾಡ್ಕೋಬೋದು. ಇದು ನೀವು ಆರಾಮಾಗಿ ಇದನ್ನೆಲ್ಲ ಪೇಸ್ಟ್ ಮಾಡಿ ತಲೆಗೆ ಹಚ್ಕೊಂಬಿಟ್ಟು ಇದನ್ನೊಂದು 2 ಸ್ಪೂನಲ್ಲಿ ಕಲಿಸ್ಬಿಟ್ಟು ಶ್ಯಾಂಪು ಬೇರೆ ಯಾವುದು ಬೇಡ, ಇದರಲ್ಲೇ ನಾವು ಹೇರ್ ವಾಶ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದು ಹೆನ್ನ ಪೌಡರು. ಟೋಟಲಾಗಿ ಇದು 6 ಬಂದಿದೆ. ಹೆನ್ನ ಪೌಡ್ರು ನನಗೆ ಬೇಕಾಗಿತ್ತು. ಹೆನ್ನ ಪೇಸ್ಟ್ ಇದೆ ಮನೇಲಿ, ಬಟ್ ಹೆನ್ನ ಪೌಡ್ರ್ ಜೊತೆಗೆ ಇದನ್ನೆಲ್ಲ ಮಿಕ್ಸ್ ಮಾಡಿ ಹಾಕ್ಕೊಳ್ಳೋದಕ್ಕೆ ಇದು ಯೂಸ್ ಆಗುತ್ತೆ. ನಮಗೆ ಗ್ರೇ ಹೇರ್ ಬೇಕಾಗುತ್ತೆ. ಸೊ ಹಾಗಾಗಿ ಗ್ರೇ ಹೇರ್ ಬಂದು ಬ್ಲ್ಯಾಕ್ ಆಗಬೇಕಾಗುತ್ತೆ. ಸೊ ಹಂಗಾಗಿ ಇದನ್ನೆಲ್ಲ ತರಿಸ್ಕೊಂಡೆ ನಾನು. ಎಲ್ಲ ತುಂಬ ಒಳ್ಳೆ ರಿವ್ಯೂಸ್ ಇತ್ತು, ಹಂಗಾಗಿ ಇದನ್ನು ನಾನು ಚೆಕ್ ಮಾಡಿ ತರಿಸ್ಕೊಂಡಿದ್ದು. ಇದು ಹೆನ್ನ ಪೌಡ್ರಿಗೆ ಬಂದು ಹೇರ್ ಕಲರಿಂಗಿಗೆ ಭೃಂಗರಾಜ್ ಪೌಡ್ರು ಮತ್ತು ಆಮ್ಲ ಪೌಡ್ರು ಮಿಕ್ಸ್ ಮಾಡಿಬಿಟ್ಟು ಒಂದು ಬೀಟ್ರೂಟ್ ಜ್ಯೂಸನ್ನ ಹಾಕಿ ಸ್ಮೂತ್ ಪೇಸ್ಟ್ ಮಾಡಿ ಹಾಕ್ಕೊಳ್ಳೋಕೆ ಹೇಳಿದ್ದಾರೆ. ಮತ್ತು ಹೇರ್ ಗ್ರೋತ್ಗೆ 3 ಸ್ಪೂನ್ ಹೆನ್ನ ಪೌಡ್ರ್ ಜೊತೆಗೆ ಆಮ್ಲ ಮತ್ತು ನಮಗೆ ಇದು ಮೆಂತ್ಯ ಪೌಡ್ರನ್ನ ಹಾಕಿ ತಲೆಗೆ ಹಾಕ್ಕೊಳ್ಳೋಕೆ ಹೇಳಿದ್ದಾರೆ. ಮತ್ತು ಲೆಮನ್ ಜ್ಯೂಸು ಮತ್ತು ಎಗ್ ವೈಟು ಎಲ್ಲ ಹಾಕ್ಕೋಬೋದು ಅಂತ ಹೇಳಿದ್ದಾರೆ. ಗ್ಲಾಸಿ ಹೇರ್ಗೆ ಹೆನ್ನ ಮತ್ತು 1 ಟೀ ಸ್ಪೂನ್ ಶೀಗೆಕಾಯಿ ಪೌಡರ್ ಹಾಕಿ ಒಂದು ಎಗ್ ವೈಟ್ ಹಾಕ್ಬಿಟ್ಟು ಮೊಸರು ಜೊತೆ ಮಿಕ್ಸ್ ಮಾಡಿ ಹಾಕ್ಕೊಳ್ಳೋಕೆ ಹೇಳಿದ್ದಾರೆ. ಮತ್ತು ಏರ್ ಕಂಡೀಷ್ನರ್ ಕೂಡ ಆಗುತ್ತೆ. ಒಂದು ಹಣ್ಣಾಗಿರುವಂಥ ಬಾಳೆಹಣ್ಣಿಗೆ ಇದರದ್ದು ಒಂದು 2 ಪೌಡ್ರು ಹಾಕಿ ಚೆನ್ನಾಗಿ ತಲೆಗೆ ಹಾಕ್ಬಿಟ್ಟು ಏರ್ ವಾಶ್ ಮಾಡಿದ್ರು ಕೂಡ ಒಳ್ಳೇದಾಗುತ್ತೆ ಅಂತ ಹಾಕಿದ್ದಾರೆ. ಸೊ ಆರಾಮಾಗಿ ಯೂಸ್ ಮಾಡ್ಬೋದು. ಇದ್ರದ್ದು ಲಿಂಕ್ ನಾನು ಕೊಡ್ತೀನಿ ನಿಮಗೆ, ಡೈರೆಕ್ಟಾಗಿ ಫ್ಲಿಪ್ಕಾರ್ಟ್ ಕರ್ಕೊಂಡೋಗುತ್ತೆ ನಿಮಗೆ. ಸೊ ಇದನ್ನು ಧಾರಾಳವಾಗಿ ತರಿಸ್ಕೊಳ್ಳಿ ನೀವು. ಎಲ್ಲ ಜಾಸ್ತಿ ಕ್ವಾಂಟಿಟಿಯಲ್ಲೇ ಇದೆ ನೋಡಿ.
ಸೊ ಇದು ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬಂದು ಇದು ಹೇರ್ ಪೇಸ್ಟಾಗೆ ಹಾಕ್ಕೊಂಡು ವಿಡಿಯೋ ಮಾಡ್ತೀನಿ. ಆಗ ನಿಮಗೆ ಕೂಡ ಅದ್ರ ಬಗ್ಗೆ ಒಂದು ಬೆನಿಫಿಟ್ ಗೊತ್ತಾಗುತ್ತೆ. ಯಾಕಂದರೆ ಈಗ ನಾನು ಡೈರೆಕ್ಟಾಗಿ ವಿಡಿಯೋ ಮಾಡಿದ್ದೀನಿ, ನೀವೇನು ಅನ್ಕೋತೀರ, ಅವ್ರು ಜಸ್ಟ್ ತರಿಸಿ ತೋರಿಸ್ತಾ ಇದ್ದಾರೆ ಅಷ್ಟೇ, ಪೇಯ್ಡ್ ಪ್ರಮೋಷನ್ ಆಗಿಲ್ಲ, ಬರೀ ಪ್ರಮೋಷನ್ ಮಾಡ್ತಿದ್ದಾರೆ, ಆ ಥರ ಎಲ್ಲ ಏನಿಲ್ಲ. ಇದು ನಾನು ದುಡ್ಡು ಕೊಟ್ಟೆ ನಾನು ತೊಗೊಂಡಿರೋದು. ನೀವು ಬೇಕಾದರೆ ಇಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ, ಪ್ರೀಪೇಯ್ಡ್ ಅಂತ ಬಂದಿದೆ. ಆಮೇಲೆ ಆ ಥರ ಇದ್ರೂ ಅಂದ್ಕೊಂಡಿರೋ, ಆ ಥರ ಎಲ್ಲ ಏನೂ ಇಲ್ಲ ನೋಡಿ, ಇಲ್ಲಿ ಪ್ರೀಪೇಯ್ಡ್ ಅಂತ ಇದೆ. ಸೊ ಹಂಗಾಗಿ ನಾನು ನಿಮಗೆ ಪ್ರತಿ ಸತಿನೂ ಅಷ್ಟೇ ಯೂಸ್ ಮಾಡಿದಾಗ ಒಂದು ವಿಡಿಯೋ ಕ್ಲಿಪ್ ತೆಕ್ಕೊಂಡು ಅದ್ರದ್ದು ರಿಸಲ್ಟೂ ಹೇಳ್ತೀನಿ. ಮೊನ್ನೆ ನೋಡಿ ನಾನು ಹೆನ್ನ ಪೇಸ್ಟ್ ಹಾಕ್ಕೊಂಡಿದ್ದೆ ಅಲ್ವಾ, ಇದ್ರದ್ದು ಮಾಮಾ ಅರ್ಥದ್ದು, ಇದು ಹಾಕೊಂಡು ಆಲ್ಮೋಸ್ಟ್ 3 ಡೇಸ್ ಆಯಿತು. ಸ್ವಲ್ಪ ಕಲರ್ ಕಮ್ಮಿ ಆಗೋಯ್ತು. ಆ ಟೈಮ್ಗೆ ಒಂದು 2-3 ದಿವಸಕ್ಕೆ ಕಲರ್ ಚೆನ್ನಾಗಿ ಡಾರ್ಕ್ ಆಗಿರುತ್ತೆ, ಹೋಗ್ತಾ ಹೋಗ್ತಾ ಕಮ್ಮಿ ಆಗುತ್ತೆ. ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಯೂಸ್ ಮಾಡೋ ಥರ ಇದೆ ಅದು. ನೋಡೋಣ ಇದನ್ನು ಯೂಸ್ ಮಾಡಿದ್ರೆ ಯಾವ ಥರ ಇರುತ್ತೆ, ಒಂದು ವೇಳೆ ಲಾಂಗ್ ಲಾಸ್ಟಿಂಗಲ್ಲಿ ಇರುತ್ತೆ ಅಂತ. ಮೇನಾಗಿ ಹೈಬಿಸ್ಕಸ್ ಎಲ್ಲ ತರಿಸ್ಕೊಂಡಿದ್ದೆ ನನಗೆ ಸ್ಕ್ಯಾಲ್ಪ್ ಹೆಲ್ದಿಯಾಗಿರೋದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಏನನ್ಸ್ತದ ಕಮೆಂಟ್ ಮಾಡಿ. ಮತ್ತು ಇದ್ರ ಬಗ್ಗೆನೂ ನೀವು ಸರ್ಚ್ ಮಾಡಿಬಿಟ್ಟೆ ತೊಗೊಳ್ಳಿ, ನಾನು ರೆಕಮೆಂಡ್ ಮಾಡ್ತೀನಿ ಅಂತ ತೊಗೋಬೇಡಿ, ಸರ್ಚ್ ಮಾಡ್ತೀನಿ ಅಂತಲೇ ತೊಗೊಳ್ಳಿ. ಸೊ ಇದರಲ್ಲಿ ಬೇರೆ ಬೇರೆ ಪೌಡರ್ಸ್ ಮಿಕ್ಸ್ ಇಲ್ಲ, ಎಲ್ಲ ಸಪ್ರೇಟ್ ಸಪ್ರೇಟು. ನೋಡಿ ಇದು ರೀತಾ ಪೌಡ್ರು ಅಷ್ಟೇ, ಒಂದೊಂದು ಕಲರ್ಗೂ ಡಿಫ್ರೆನ್ಸ್ ನೋಡಿ ಹೇಗಿದೆ ಅಂತ. ನಾವು ಯಾವುದನ್ನು ಅಷ್ಟೇ ಫೇಕ್ ಪ್ರಾಡಕ್ಟ್ಸ್ ಅಂತ ಹೇಳೋಕ್ಕೆ ಬರೋಲ್ಲ, ಎಲ್ಲ ಒಂದೊಳ್ಳೆ ಬ್ರ್ಯಾಂಡೆಡೇನೆ. ಇದು ಬಂದು ಭೃಂಗರಾಜ್ ಪೌಡರು, ಭೃಂಗರಾಜ್ ಗಿಡ ಇರುತ್ತಲ್ಲ ಅದ್ರದ್ದು ಎಲೆ ಪೌಡರ್ಸ್ ಇದು. ಮತ್ತು ಹೈಬಿಸ್ಕಸ್ಸು ಕಂಪ್ಲೀಟಾಗಿ ರೆಡ್ ಫ್ಲವರ್ ಬರುತ್ತಲ್ಲ ಅದ್ರದ್ದು ಪೌಡರ್ ಇದು. ನೆಕ್ಸ್ಟು ಶೀಗೆಕಾಯಿ ಪೌಡರು, ಆಮ್ಲ ಪೌಡರು. ಸೊ ಆಮ್ಲ ಪೌಡರ್ ಅಂದರೆ ಬೆಟ್ಟದ ನೆಲ್ಲಿಕಾಯಿ ಬರುತ್ತಲ್ಲ ಅದ್ರದ್ದು ಪೌಡ್ರ್ ಇದು. ಇದು ಸೀಗೆಕಾಯಿ ಪೌಡ್ರ್ ಇದು. ಇದೇನು ನಮಗೆ ಕಾರ್ತಿಕ ಸೀಗೆಕಾಯಿನೂ ಅಂಗಡಿಯಲ್ಲಿ ಸಿಗುತ್ತೆ, ಇಲ್ಲ ಅಂತ ಹೇಳಿಲ್ಲ. ಬಟ್ ಇದನ್ನೆಲ್ಲ ಒಂದೊಂದು ಸ್ಪೂನ್, ಇದೊಂದು ಸ್ಪೂನ್, ಇದೊಂದು ಸ್ಪೂನು, ಮತ್ತು ಇಲ್ಲಿರುವಂಥ ಎಲ್ಲ ವಿಷಯಗಳನ್ನು ಒಂದೊಂದು ಸ್ಪೂನ್ ಆ್ಯಡ್ ಮಾಡಿ ನಮ್ಮ ಹೇರ್ಗೆ ಎಲ್ಲ ಸಪ್ರೇಟಾಗಿ ಹಾಕಬೇಕು ಅಂತಲೇ ಏನಿಲ್ಲ, ಎಲ್ಲನೂ ನಮ್ಮ ಹೇರ್ಗೆ ಒಂದೊಂದು ಚೂರು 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 ಹಾಕ್ಕೊಂಡು ಹೆಲ್ದಿಯಾಗಿರುವಂಥ ಸ್ಕಿನ್ನನ್ನು, ಸಾರಿ ಹೇರ್ ಸ್ಕ್ಯಾಲ್ಪನ್ನು ನಾವು ಇಟ್ಕೋಬೋದು. ಸೊ ನನಗೆ ಈ ನಡುವೆ ಬಂದು ಡ್ಯಾಂಡ್ರಫ್ ಎಲ್ಲ ಆಗಿದೆ. ಸೊ ಹಾಗಾಗಿ ಡ್ಯಾಂಡ್ರಫ್ಗೂ ಇದು ಮೇಯ್ನಾಗಿ ತರಿಸ್ಕೊಂಡೆ, ಆಮ್ಲ ಇರಲಿ ಅಂತ ಹೇಳಿ. ಓಕೆ ಫ್ರೆಂಡ್ಸ್, ಇದ್ರ ಲಿಂಕ್ ಬಂದು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಮತ್ತು ನಿಮಗೆ ಪ್ರಾಡಕ್ಟ್ಸ್ ಅಂತಲೂ ಬರುತ್ತೆ, ನೀವು ಬೇಕಾದರೆ ತೊಗೊಂಡ್ರೆ ಟ್ಯಾಗ್ ಮಾಡಿರ್ತೀನಿ, ನೀವು ತೊಗೊಳ್ಬೋದು, ಏನು ತೊಂದರೆ ಇಲ್ಲ. ಕಮ್ಮಿನೇ ಇದೆ, 400 ಸಮಥಿಂಗ್ ಇದೆ ಇದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಏನಿಸ್ತು ಅಂತ ಕಮೆಂಟ್ ಮಾಡಿ. ಯಾಕಂದರೆ ನಮಗೆ ಹೈಬಿಸ್ಕಸ್ ಬಂದು ರೇಟ್ ಜಾಸ್ತಿ ಇದೆ, ಮತ್ತು ಆಮ್ಲ ಪೌಡರ್ ಕೂಡ ಜಾಸ್ತಿ ಇದೆ. ನಿಮಗೆ ಕಡಿಮೆ ಅಂತಂದರೆ ಇದರೊಳಗಡೆ ಶೀಗೆಕಾಯಿ ಪೌಡ್ರ್ ಮಾತ್ರನೇ, ಭೃಂಗರಾಜ್ ಕೂಡ ರೇಟ್ ಜಾಸ್ತಿ ಇದೆ. ಸೊ ನಮ್ಗೆ ಇದೆಲ್ಲ ಕಾಂಬೋ ಆಗಿರೋದ್ರಿಂದ ಕಮ್ಮಿ ಆಗಿ ಕೊಟ್ಟಿದ್ದಾರೆ ಅಷ್ಟೇ. Okay friends, take care, bye.